ಇಡೀ ರಾಜ್ಯದಲ್ಲಿ ಸುಮಾರು 45,000ದಿಂದ 50,000 ಜನ ತಂಬಾಕು ಬೆಳೆಗಾರರಿದ್ದೀವಿ. ಈ ತಂಬಾಕು ಬೆಳೆಗಾರರು ಸುಮಾರು 40 ವರ್ಷದಿಂದ ಗುಣಮಟ್ಟದ ಹೊಗೆ ಸೊಪ್ಪನ್ನು ನೀವು ನೋಡ್ಬೋದು. ಇಲ್ಲಿ first one, second one, third one, fourth one, fifth one ಅಂತೇಳಿ 5 ಗ್ರೇಡ್ ವೈಸ್ ಹೊಗೆ ಸೊಪ್ಪನ್ನು ನಾವು ಬೆಳೆದು ಸುಮಾರು ಕರ್ನಾಟಕದಲ್ಲಿ 100 ಮಿಲಿಯನ್ನು, ಆಂಧ್ರದಲ್ಲಿ 150 ಮಿಲಿಯನ್ನು ವಿದೇಶಕ್ಕೆ ಇದು ರಫ್ತಾಗ್ತದೆ. ಬಹುಮುಖ್ಯವಾಗಿ ಸಿಗರೇಟ್ಗೆ ಈ ಹೊಗೆ ಸೊಪ್ಪು ರಫ್ತಾಗ್ತದೆ. ಈ ಹೊಗೆ ಸೊಪ್ಪು ವಿದೇಶಿ ವಿನಿಮಯನ ಎಷ್ಟು ತಂದುಕೊಡ್ತದೆ ಅಂತಂದರೆ ಸುಮಾರು ಕೇಂದ್ರ ಸರ್ಕಾರಕ್ಕೆ 45,000 ಕೋಟಿ ಈ ಕೇಂದ್ರ ಸರ್ಕಾರಕ್ಕೆ ತಂಬಾಕು ಉತ್ಪನ್ನದಿಂದ ತೆರಿಗೆ ಬರ್ತದೆ. ಆದರೆ ಇವತ್ತು ತಂಬಾಕು ಬೆಳೆಗಾರರು ಬೀದಿಗೆ ಬಿದ್ದಿದ್ದೀವಿ. ಈ NOG ಅಂತೇಳಿ ಏನು ಹೇಳ್ತೀವಿ, ಫಿಫ್ತ್ ಒನ್ ಅಂತ ಏನು ಹೇಳ್ತೀವಿ, NDG ಅಂತ ಏನು ಹೇಳ್ತೀವಿ, ಗ್ರೀನು, ಈ ಹೊಗೆ ಸೊಪ್ಪು ಮಾರ್ಕೆಟ್ನಲ್ಲಿ ಖರೀದಿ ಆಗ್ತಾ ಇಲ್ಲ. ಆಂಧ್ರದಲ್ಲಿ 1 kg ಹೊಗೆ ಸೊಪ್ಪು 400ರಿಂದ 405 ರೂಪಾಯಿನಷ್ಟು ಬೆಲೆ ಈಗಾಗಲೇ ಹಿಂದಿನ ತಿಂಗಳು ಮಾರ್ಕೆಟ್ ನಡೆದಿರ್ತದೆ. ಇಲ್ಲಿ ಕೇವಲ 280ರಿಂದ 290, ಈಗ ನಿನ್ನೆ ಮೊನ್ನೆಯಿಂದ 260, 230ಕ್ಕೂ ಸಹಿತ ಅದರ ಬೆಲೆ ಕುಸಿದಿದೆ.
230.
ಇದು ಕರ್ನಾಟಕಕ್ಕೂ ಮತ್ತು ಆಂಧ್ರಕ್ಕೂ ಕಂಪನಿಗಳು ಮಾಡ್ತಾ ಇರ್ತಕ್ಕಂಥ ಮಹಾಮೋಸ. ಇದ್ರ ಬಗ್ಗೆ ಯಾವುದೇ MLA, MP, board members, COP members ಯಾರೂ ಸಹಿತ ಇದ್ರ ಬಗ್ಗೆ ಚಕಾರ ಇರ್ತಾ ಇಲ್ಲ. ಹಾಗಾದ್ಮೇಲೆ ಈ ತಾಲೂಕಿನ ಜನಪ್ರತಿನಿಧಿ ಅಂತ MLA ಅವರ ಕೆಲಸ ಆದರೂ ಏನು, ಒಬ್ಬ MPಯ ಕೆಲಸ ಏನು? ಸಂಸತ್ತಲ್ಲಿ ವಾಣಿಜ್ಯ ಇಲಾಖೆ ಹಂತದಲ್ಲಿ ಒಬ್ಬ MP, Lok Sabha ಸದಸ್ಯರು ಇದ್ರ ಬಗ್ಗೆ ಚರ್ಚೆ ಮಾಡಬೇಕು. ಒಂದು ತಿಂಗಳಾದರೂ ಸಹಿತ ಇದುವರೆಗೂ ಸಹಿತ NOG, BPL ಮತ್ತು NDG ಕೆಳಹಂತದ ಹೊಗೆ ಸೊಪ್ಪು ಮಾರಾಟ ಆಗ್ತಾ ಇಲ್ಲ.
ಐದು
ಅದ್ರ ಬೆಲೆನೂ ಕೂಡ ನಿಗದಿಯಾಗಿಲ್ಲ,
ಐದನೇ ಗ್ರೇಡ್ ಆಯ್ತಲ್ಲ ಇದು.
ಆಗ್ತಾ ಇಲ್ಲ. ಇದರಿಂದ ರೈತರಿಗೆ ಬಹಳಷ್ಟು ಸಂಕಷ್ಟದಲ್ಲಿದ್ದು, ಒಂದು ಟನ್ನು ಸೌದೆ ಇಲ್ಲ ಒಂದು ಟನ್ನು ಬೂಸ ಅಂತ ಏನು ಹೇಳ್ತೀವಿ, ಕಾಫಿಯ ಹೊಟ್ಟು 7,000ರಿಂದ 8,000ದಷ್ಟು ಹಣ ವ್ಯಯಿಸಿ ಸರ್ ಖರೀದಿ ಮಾಡಿ ಹೊಗೆ ಸೊಪ್ಪನ್ನ ಹದಗೊಳಿಸ್ತಾರೆ. ಒಂದು ಚೀಲ SOP ಏನು ಆಸ್ಟ್ರೇಲಿಯಾದಿಂದ ಇಂಪೋರ್ಟ್ ಮಾಡ್ಕೋತಾರೆ ಭಾರತಕ್ಕೆ, ಒಂದು ಚೀಲ SOP ದರ ಸುಮಾರು ಎಷ್ಟು ಜನ,
3500.
3,600 ರೂಪಾಯಿ ಅದ್ರ ಬೆಲೆ ಇದೆ. ಒಂದು ಚೀಲ DAP 1,500 ರೂಪಾಯಿ ಇದೆ. ಅದಕ್ಕೆ ಅಮೋನಿಯಂ ಸಲ್ಫೇಟು 1,200ರಿಂದ 1,300 ರೂಪಾಯಿ ಇದೆ. ಲೇಬರ್ ಚಾರ್ಜ್ ಅಂತ ಏನು ಹೇಳ್ತೀವಿ, ಕೂಲಿ ಒಂದು ಹೆಣ್ಣಾಳಿಗೆ ಈ ವರ್ಷ 500ರಿಂದ 600 ರೂಪಾಯಿ ಕೊಟ್ಟು ಅತಿ ಹೆಚ್ಚು ಮಳೆಯಾಗಿ ತೇವಾಂಶದಿಂದ ಕಳೆ ಜಾಸ್ತಿಯಾಗಿ ನಿರ್ವಹಣೆ ಮಾಡೋದು ತುಂಬ ಕಷ್ಟ ಆಗಿ ಎಲ್ಲವೂ ಸಹಿತ ದುಬಾರಿ ಆಗಿರ್ತದೆ. ಅದರಿಂದ ತಂಬಾಕು ಬೆಲೆ ನಿಗದಿ ಆಗಬೇಕು, ಕೆಳ ಹಂತದ ಹೊಗೆ ಸೊಪ್ಪು ಮಾರಾಟ ಆಗಬೇಕು. ಆಗದೇ ಇದ್ದ ಪಕ್ಷದಲ್ಲಿ ನಾವು 18ನೇ
ಸೋಮವಾರ.
ತಾರೀಕು ಸೋಮವಾರ ಮಾರ್ಕೆಟ್ನ ಬಂದ್ ಮಾಡಿ ಈ ಸೂಕ್ತವಾದ ಬೆಲೆ ಮತ್ತು ಸೂಕ್ತವಾದ ಮಾರಾಟ ವ್ಯವಸ್ಥೆಗೆ ನಾವು ಹೋರಾಟವನ್ನು ಮಾಡ್ತೀವಿ ಅಂತಕ್ಕಂಥದ್ದು ಇವತ್ತು ಪತ್ರಿಕಾಗೋಷ್ಠಿಯ ಉದ್ದೇಶ. ಇನ್ನು ಇನ್ನೊಂದು GST ಮತ್ತು SGST ಅಂತ ಏನು ಹೇಳ್ತೀವಿ, ಸ್ಟೇಟ್ಸ್ ಸರ್ವಿಸ್ ಟ್ಯಾಕ್ಸು ಮತ್ತು ಸೆಂಟ್ರಲ್ ಟ್ಯಾಕ್ಸು, ಅಂದರೆ ಏಕರೂಪ ತೆರಿಗೆ ನೀತಿನಲ್ಲಿ GST ಮತ್ತು SGST ರೈತರ ಬ್ರಾಂಡೆಡ್ ಅಲ್ಲದೇ ಇರತಕ್ಕಂಥ ಕಚ್ಚಾ ಬೆಲೆ ಮೇಲೆ, ಕಚ್ಚಾ ಮಾರಾಟದ ಮೇಲೆ ರೈತರ ಮೇಲೆ ಹೊರೆ ಆಗ್ತಾ ಇದೆ. ಇದು GST ಹಿಂದೆ ಹೋಗಬೇಕು ಅಂತಕ್ಕಂಥದ್ದು ಸಹಿತ ನಮ್ಮ ಹೋರಾಟದ ಉದ್ದೇಶ. ಇನ್ನು ಎರಡನೇದು, ತಂಬಾಕು ಬೆಳೆಗಾರರ ಕ್ಷೇಮಾಭಿವೃದ್ಧಿ ನಿಧಿ ಏನಿದೆ ಮಂಡಳಿನಲ್ಲಿ, ನಾವು ಸತ್ತರೆ, ಮರಣ ಹೊಂದಿದ್ರೆ, ಬೆಳೆಗಾರರು ಮರಣ ಹೊಂದಿದ್ರೆ ಕೇವಲ 50,000 ರೂಪಾಯಿ ಇದೆ. ಅದು ನಾವು ಪ್ರೀಮಿಯಂ ತುಂಬ್ತಾ ಇರೋದು, ಏನು ಮಂಡಳಿ ಕೊಡ್ತಾ ಇಲ್ಲ, ವಾಣಿಜ್ಯ ಇಲಾಖೆ ಕೊಡ್ತಾ ಇಲ್ಲ, ಕೇಂದ್ರ ಸರ್ಕಾರ ಪ್ರೀಮಿಯಂ ತುಂಬ್ತಾ ಇಲ್ಲ. ನಾವು ತುಂಬ್ತಾ ಇರೋ ಪ್ರೀಮಿಯಂನಲ್ಲಿ ನಮಗೆ ಕೊಡ್ತಾ ಇರ್ತಕ್ಕಂಥ, ಮರಣದ ನಂತರ ಕೊಡ್ತಾ ಇರ್ತಕ್ಕಂಥ ಬೆಳೆಗಾರರ ಕ್ಷೇಮ ನಿಧಿ ಕೇವಲ 50,000ಕ್ಕಿದೆ. ಹಾಗಾದ್ಮೇಲೆ ನಾವು ಸತ್ತಂಥ ರೈತನ ಹೆಣಕ್ಕೆ, ಆ ಶವಕ್ಕೆ ಕೇವಲ 50,000 ರೂಪಾಯಿನ? ಇದು ಯಾಕೆ ಸರ್ಕಾರಗಳು, ಸಂಬಂಧಪಟ್ಟಂಥ ಮಂಡಳಿ, ಸಂಬಂಧಪಟ್ಟಂಥ ವಾಣಿಜ್ಯ ಇಲಾಖೆ, ಕೇಂದ್ರ ಸರ್ಕಾರ ರೈತರ ಬಗ್ಗೆ 2024-25ಕ್ಕೆ ರೈತರ ಕಲ್ಯಾಣ ಮಾಡ್ತೀವಿ ಅಂತಕ್ಕಂಥ ಒಂದು ಎಸ್ಟಿಮೇಷನ್ ಆಧಾರದ ಮೇಲೆ ಕೇವಲ 25-30 ಸಾವಿರದಷ್ಟು ಇದು ಕೊಡ್ತಾ ಇದ್ದಾರೆ. ತಂಬಾಕು ಬೆಲೆ ಇವತ್ತು 300ರಿಂದ 400 ರೂಪಾಯಿ ಇದೆ. ಒಂದು ಬ್ಯಾರಲ್ನಲ್ಲಿ ಕನಿಷ್ಠ ಅಂತ ಅಂದ್ರೆ 300 kg. ಅಲ್ಲಿಗೆ 300 ಅಂತಂದರೆ ಆ ಬ್ಯಾರಲ್ ಬರಲಾಗಿ ಸುಟ್ಟಂಥದ್ದು ಸಹಿತ ಆ ಲೆಕ್ಕದಲ್ಲಿ ನೋಡಿದರೆ 300 ರೂಪಾಯಿ ಬೆಲೆ ಹಾಕೊಂಡ್ರು ಸರ್. 3 ಕ್ವಿಂಟಾಲ್ಗೆ ಅದು 300 kgಗೆ ಅಲ್ಲಿಗೆ 90,000 ಆಯಿತು.
90,000.
ಅದರ ಕೌಕೋಲು, ಹೆಂಚು, ಕಟ್ಟಡ, ಇಟ್ಟಿಗೆ, ಮರ ಅದೇನು ಬಳಸಿರ್ತೀವಿ ಎಲ್ಲವೂ ಸೇರಿ ಸೇರಿ ಸುಮಾರು 1.5, 1.75 ಲಕ್ಷದಷ್ಟು, 2 ಲಕ್ಷದಷ್ಟು ಅದರ ಕಾಸ್ಟ್ ಆಗ್ತಿರ್ತದೆ. ಆದರೆ ಅವ್ರು ಕೊಡ್ತಾ ಇರ್ತಕ್ಕಂಥ ಪರಿಹಾರ ಏನಿದೆ ಏನೇನೂ ಅಲ್ಲ. ದಯಮಾಡಿ ಇದ್ರ ಬಗ್ಗೆ ಪರಿಶೀಲನೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಇನ್ನು ನಾವೀಗಾಗಲೇ ಕೆಲವರು 50,000 ಜನ ಅಧಿಕೃತ ಬೆಳೆಗಾರರಿದ್ದೀವಿ, ಇನ್ನೂ 20,000ರಿಂದ 25,000 ಜನ ಅನಧಿಕೃತ ಬೆಳೆಗಾರರಿದ್ದೀವಿ. ಆ ಬೆಳೆಗಾರರಿಗೂ ಸಹಿತ ಮಾರಾಟ ಮಾಡಲಿಕ್ಕೆ ಈ ಅಧಿಕೃತ ಬೆಳೆಗಾರರ ಜೊತೆಯಲ್ಲಿ ಸಹಿತ ಅವ್ರದ್ದು ಆಗಬೇಕು ಅಂತಕ್ಕಂಥದ್ದು ನಮ್ಮ ಈ ಹೋರಾಟದ ಉದ್ದೇಶ. ದಯಮಾಡಿ ಈ ಬೆಲೆ ನಿಗದಿ, GST ಮತ್ತು ಕ್ಷೇಮಾಭಿವೃದ್ಧಿ ನಿಧಿ ಮತ್ತು ಅನಧಿಕೃತ ಬೆಳೆಗಾರರನ್ನು ಅಧಿಕೃತ ಬೆಳೆಗಾರರನ್ನು ಸಹಿತ ಘೋಷಣೆ ಮಾಡಬೇಕು ಮತ್ತು ಅವರು ಸಹಿತ ಈ ಮಾರಾಟದ ವ್ಯವಸ್ಥೆಯಲ್ಲಿ ಇದ್ರ ಜೊತೆ ತರಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಇನ್ನು ನಮ್ಮ MP ಅವರು ಏನು ಲೋಕಸಭಾ ಸದಸ್ಯರು, ನಮ್ಮ ಅರಕಲಗೂಡು, ಹೊಳೆನರಸೀಪುರ, KR ನಗರ ಮತ್ತು ಕೆಲವು ಭಾಗಗಳು ಅವ್ರ ವ್ಯಾಪ್ತಿ ಬರೋದ್ರಿಂದ ಇದುವರೆಗೂ ಸಹಿತ ಬರೀ ಎಲೆಕ್ಷನ್ ಕ್ಯಾಂಪೇನ್ನಲ್ಲಿ ಕೇವಲ ಬರೀ ಯಾರನ್ನೋ ಗೆಲ್ಲಿಸುವಂಥ ಪ್ರಯತ್ನದಲ್ಲಿ, ಸರ್ಕಾರನ ಓಲೈಸುವಂಥ ಪ್ರಯತ್ನದಲ್ಲಿ ಮಾಡ್ತಾ ಇದ್ದಾರೆ ಹೊರತು ಒಬ್ಬ ಈ ಕ್ಷೇತ್ರದ ಬಹುಮುಖ್ಯ ಸಮಸ್ಯೆ ಆಗಿರ್ತಕ್ಕಂಥ ತಂಬಾಕು ಬೆಳೆಗಾರರ ಬಗ್ಗೆ ನಮ್ಮ MP ಅವರು ಚಕಾರ ಎತ್ತಾ ಇಲ್ಲ. ತಕ್ಷಣ ಇದ್ರ ಬಗ್ಗೆ ಎಚ್ಚೆತ್ತು ಧ್ವನಿ ಎತ್ತಬೇಕು. ನೊಂದಂತ 18ನೇ ತಾರೀಕು ತಂಬಾಕು ಮಂಡಳಿ ಕಚೇರಿಗಳನ್ನ ಬಂದ್ ಮಾಡಿ ನಾವು ನ್ಯಾಯ ಕೇಳಿದ್ದೀವಿ. ಆ ದಿವಸ ಬಂದು ತಮಗೆ ಸಹಕಾರ ಮತ್ತು ನಮ್ಮ ಮನವಿಯನ್ನು ಸ್ವೀಕರಿಸಿ ಇದನ್ನು ಸದನದಲ್ಲಿ, ಲೋಕಸಭೆಯಲ್ಲಿ ಇದರ ಬಗ್ಗೆ ಚರ್ಚೆ ಮಾಡಬೇಕು. ಈ ಚಳಿಗಾಲದ ಅಧಿವೇಶನ ಏನಿದೆ, ಮುಂದಿನ ತಿಂಗಳು ಡಿಸೆಂಬರ್ನಲ್ಲಿ ಚಳಿಗಾಲದ ಅಧಿವೇಶನದಲ್ಲಿ ಅದರ ಚರ್ಚೆಗೆ ತಂದು ಬೆಳೆಗಾರರ ಹಿತ ಕಾಯಬೇಕು ಅಂತೇಳಿ ಈ ಮೂಲಕ ಮಾತನಾಡೋಕ್ಕೆ ಅವಕಾಶ ಕೊಟ್ಟಂತ.
ಇದು ಇದು ಬೆಂಕಿ.